ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಾವು ಯುದ್ಧವನ್ನು ಗೆದ್ದಿದ್ದೀವಿ ಅಂದರೆ ಒಂದಷ್ಟು ಜನರು ಕದನ ವಿರಾಮಕ್ಕೆ ಯಾಕೆ ಒಪ್ಪಿಕೊಂಡ್ರು ಅಂತ ಕೋಪವನ್ನು ಹೊರಗೆ ಹಾಕ್ತಾ ಇದ್ರು. ನಿನ್ನೆ ಮತ್ತೆ ಮೊನ್ನೆ ಭಾರತೀಯ ಸೇನಾಧಿಕಾರಿಗಳು ಬ್ರೀಫಿಂಗ್ ಕೊಟ್ಟಿದ್ದನ್ನು ನೋಡಿದ್ರೆ, ಆಗ ಅವರ ಮುಖವನ್ನು ನೋಡಿದ್ರೆ ಅದೇನೋ ಸಾಧಿಸಿದ ಖುಷಿ. ಅದರಲ್ಲೂ ಪ್ರತಿದಿನ ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ಹೊರಹಾಕ್ತಾ pakistan, ಚೈನಾ, ಅಮೆರಿಕಾಗೆ ಟೆನ್ಷನ್ ಕೊಡ್ತಾ ಇದ್ದಾರೆ. pakistan ದಲ್ಲಿ ಏನಾಗಿದೆ, ಎಲ್ಲದಕ್ಕೂ ನಾವೇ ಕಾರಣ ಅಂತ D G air operation A K Bharti ನಗ್ನಗ್ತಾ ಹೇಳ್ತಾ ಇದ್ರೆ, ಪಾಕಿಗಳು ಮಾತ್ರ ಗೋಳಾಡ್ತಾ ಇದ್ದಾರೆ. pakistan ಕ್ಕೆ ಅಮೆರಿಕ ನ್ಯೂಕ್ಲಿಯರ್ ಡಿಟೆಕ್ಟರ್ ವಿಮಾನ ಕಳಿಸಿಕೊಟ್ಟಿದೆ. ಈಜಿಪ್ಟ್ ವಿಮಾನ ಬೋರಾನ್ ತಗೊಂಡು pakistan ಕ್ಕೆ ಬಂದಿದೆ. ನನ್ನ ಹತ್ರ ಅಣ್ವಸ್ತ್ರ ಇದ್ದಾವೆ, ಅವುಗಳನ್ನು ಎಕ್ಸಿಬಿಷನ್ನಲ್ಲಿ ಇಡೋಕೆ ಮಾಡಿಲ್ಲ, ಭಾರತದ ಮೇಲೆ ಹಾಕೋಕೆ ಇಟ್ಟಿದ್ದೀವಿ ಅಂತ pakistan ಹೇಳ್ತಾ ಇತ್ತು. ಆದರೆ ಈಗ ಅದೇ ಅಣ್ವಸ್ತ್ರಗಳು ಮತ್ತೆ ಅಣುಸ್ಥಾವರಗಳು ದಾಳಿಗೆ ತುತ್ತಾಗಿವೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಹಾಗಾದರೆ pakistan ಕ್ಕೆ ಆಗಿರೋದೇನೋ, ಕದನ ವಿರಾಮ ಘೋಷಣೆ ಆಗಿರೋದ್ಯಾಕೆ? ಅಲ್ಲಿಗೆ ಬಂದಿರೋ ಅಮೆರಿಕದ ಎನರ್ಜಿ ಡಿಪಾರ್ಟ್ಮೆಂಟ್ನ ವಿಮಾನ ಯಾವುದು? ಭಾರತದ ಸೇನಾಧಿಕಾರಿಗಳು ಹೇಳ್ತಾ ಇರೋದೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮಲ್ಲಿ ಒಂದಷ್ಟು ಜನರಿಗೆ ತಳ ಬುಡ ಅರ್ಥ ಆಗೋದೇ ಇಲ್ಲ. ಭಾರತ ಕದನ ವಿರಾಮ ಯಾಕ್ರಿ ಘೋಷಣೆ ಮಾಡಬೇಕು, ಅಮೆರಿಕ ಹೇಳಿದ್ದನ್ನು ಯಾಕ್ರಿ ಕೇಳಬೇಕು ಅನ್ನೋದನ್ನು ಮಾಧ್ಯಮಗಳ ಸಮೇತ ನಮ್ಮಲ್ಲಿ ಬಹಳಷ್ಟು ಜನರು ಬಾಯನ್ನು ಬಳಿದುಕೊಳ್ತಾನೆ ಇದ್ರು. ಮೂರು ದಿನದಿಂದ ಅದೇ ವಿಚಾರ ಕೇಳಿ ಕೇಳಿ ನಮಗೆ ಎಲ್ಲೂ ನೋಡಿದ್ರು ಅದೇನೆ. ಅಮೆರಿಕದ ಟ್ರಂಪ್ ಅಣ್ಣ ಟ್ವೀಟ್ ಮಾಡೋದು, pakistan ದ ಡಿ ಜಿ ಎಂ ಒ ಭಾರತಕ್ಕೆ ಕರೆಯನ್ನು ಮಾಡಿ ದಯವಿಟ್ಟು ದಾಳಿಯನ್ನು ನಿಲ್ಲಿಸಿ ಅಂತ ಕೇಳಿದ್ದು, ಭಾರತ ಕದನ ವಿರಾಮಕ್ಕೆ ಒಪ್ಪಿಕೊಳ್ಳೋದು, ನಾವು ಬೇಜಾನ್ ನಿದ್ರೆಯನ್ನು ಬಿಟ್ಟು ಮಾತಾಡಿದ್ದೀನಿ ಅಂತ ವಿಶ್ವದ ದೊಡ್ಡ ಮಾನವ ಟ್ರಂಪಣ್ಣ ಬಿಲ್ಡಪ್ ತಗೊಂಡಿದ್ದು, ಟ್ರಂಪಣ್ಣ ಮಾಡಿದ್ದ ಟ್ವೀಟ್ನಲ್ಲಿ ಇದ್ದ ಮಿಲಿಯನ್ ಗಟ್ಟಲೆ ಸಾಮಾನ್ಯ ಜನರ ಮಾರಣ ಹೋಮ ಆಗತ್ತೆ ಅಂತ ಇದ್ದದ್ದು, ಇದೆಲ್ಲ ಸಾಕಷ್ಟು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇತ್ತು. ಇನ್ನು pakistan ಕದನ ವಿರಾಮ ಘೋಷಣೆಯ ಗೋಳಾಟವನ್ನು ಶುರು ಮಾಡಿದ್ದೆ ಅಲ್ಲಿನ ಏರ್ ಬೇಸ್ಗಳ ಮೇಲೆ ಭಾರತ ದಾಳಿಯನ್ನು ತೀವ್ರಗೊಳಿಸಿದ ಬಳಿಕವೇ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಭಾರತ ಒಟ್ಟು ಹನ್ನೊಂದು ಏರ್ ಬೇಸ್ಗಳ ಮೇಲೆ ದಾಳಿಯನ್ನು ಮಾಡಿತ್ತು. ಅದರಲ್ಲೂ ರಾವಲ್ಪಿಂಡಿ, ಇಸ್ಲಾಮಾಬಾದ್ಗಳ ಏರ್ ಬೇಸ್ ಮೇಲೆ ದಾಳಿಯನ್ನು ಮಾಡಿ ಅಲ್ಲಿನ ಎಲ್ಲ ಅಣುಸ್ಥಾವರಗಳನ್ನು ಭಾರತ ಧ್ವಂಸ ಮಾಡುತ್ತೆ ಮತ್ತೆ ನ್ಯೂಕ್ಲಿಯರ್ ಸೆಂಟರ್ಗಳ ಮೇಲೆ ದಾಳಿಯನ್ನು ಮಾಡುತ್ತೆ ಅನ್ನೋ ಇಂಟೆಲಿಜೆನ್ಸ್ ವರದಿಗಳ ಕಾರಣಕ್ಕೆ pakistan ಓಡೋಡಿ ಬಂದಿದೆ ಅಂತ ಅಂದುಕೊಂಡಿದ್ವಿ. ಇನ್ನೊಂದಷ್ಟು ಜನರು modi ಕೈಯಲ್ಲಿ ಪೂರ್ತಿ ಯುದ್ಧವನ್ನು ಮಾಡೋಕೆ ತಾಕತ್ತಿಲ್ಲ, ಐವತ್ತಾರು ಇಂಚಿನ ಎದೆ ಏನಾಯ್ತು ಅಂತ ಇಲ್ಲದ ಪೋಸ್ಟ್ಗಳನ್ನು ಹಾಕೊಂಡು ಕೂತ್ಕೊಂಡಿದ್ರು. ಆದರೆ ಪಾಕಿಗಳು ಯಾಕೆ ಓಡಿ ಬಂದರು ಅಂತ ನಾವೆಲ್ಲ ಅಂದುಕೊಂಡಿದ್ವೋ ಅದು ಈಗಾಗಲೇ ಆಗಿ ಹೋಗಿದೆ ಅನ್ನೋ ವರದಿಗಳು ಬರ್ತಾ ಇವೆ. ಇನ್ನು modi ಕೈಯಲ್ಲಿ ಏನೂ ಆಗಲ್ಲ ಅಂತಿದ್ದವರು ಸದ್ಯಕ್ಕೆ ಮುಚ್ಕೊಂಡು ಇರಬೇಕಾದ ಪರಿಸ್ಥಿತಿ ಬಂದು ಕೂತ್ಕೊಂಡಿದೆ. ಭಾರತದ ದಾಳಿಯಲ್ಲಿ ಅಣ್ವಸ್ತ್ರಗಳನ್ನು ಇರಿಸಿದ್ದ ಪ್ರದೇಶಗಳು ಹಾನಿಯಾಗಿವೆ. ಅದನ್ನು ಪರೀಕ್ಷೆ ಮಾಡೋಕೆ ಅಮೆರಿಕದ ಎನರ್ಜಿ ವಿಭಾಗದ ವಿಮಾನ pakistan ಕ್ಕೆ ಬಂದಿದೆ. pakistan ನನ್ನ ಹತ್ರ ಅಣ್ವಸ್ತ್ರ ಇವೆ, ಭಾರತದ ಮೇಲೆ ಹಾಕ್ತೀವಿ ಅಂತಿದ್ದ ಪಾಕಿಗಳಿಗೆ ಭಾರತ ನೀವೇನಾರೋ ಅಣ್ವಸ್ತ್ರ ನಮ್ಮ ಮೇಲೆ ಬಳಸೋದು, ನಿಮ್ಮ ಅಣ್ವಸ್ತ್ರ ಮತ್ತೆ ಅಣುಸ್ಥಾವರಗಳಿಂದ ನಿಮಗೆ ಹಾನಿಯನ್ನು ಮಾಡ್ತೀವಿ, ಮುಟ್ಟಿ ನೋಡ್ಕೊಳ್ಳಿ ಅನ್ನೋ ಥರ ಮಾಡಿದೆ. ಅದು ಗೊತ್ತಾಗಬೇಕು ಅಂದರೆ ಭಾರತದ ಮೂರು ಪಡೆಯ ಅಧಿಕಾರಿಗಳು ಅದೆಷ್ಟು ಮಜಾ ತಗೊಳ್ತಾ ಇದ್ರು ಅನ್ನೋದನ್ನು ಅವರ ನಿನ್ನೆ ಮತ್ತೆ ಮೊನ್ನೆಯ ಪ್ರೆಸ್ ಬ್ರೀಫಿಂಗ್ ನೋಡಿದರೆ ಗೊತ್ತಾಗ್ತಾ ಇತ್ತು. ಅದರಲ್ಲೂ ನಮಗೆ ಮುಖ್ಯವಾಗಿ ಮಜಾ ಅನ್ನಿಸಿದ್ದು air operation D G air marshal A K Bharti ಅವರು ಮಾತಾಡಿದ್ದು. ಗೆಳೆಯರೆ, ಈ ಅವಧೇಶ್ ಕುಮಾರ್ ಭಾರತಿ ಅವರನ್ನು ನೋಡ್ತಾ ಇದ್ರೆ, ಅವರ ಮಾತುಗಳನ್ನು ಕೇಳ್ತಾ ಇದ್ರೆ ಅದೇನೋ ಸಾಧಿಸಿ ಬಂದ ಹಾಗೆ ಕಾಣಿಸ್ತಾ ಇತ್ತು. ಮೂರು ಪಡೆಯ ಅಧಿಕಾರಿಗಳು ಒಬ್ಬರನ್ನೊಬ್ಬರು ನೋಡಿ ನಗ್ತಾ ಇದ್ರು. ಆದರೆ ಭಾರತ ಪಾಕಿಸ್ತಾನಕ್ಕೆ ಏನೆಲ್ಲ ನಷ್ಟವನ್ನು ಮಾಡಿದೆ ಅನ್ನೋದನ್ನು ಸಂಪೂರ್ಣವಾಗಿ ಹೇಳ್ತಾ ಇಲ್ಲ. ಅಲ್ಲಿ ಮಾಧ್ಯಮದವರು ಕೇಳ್ತಾರೆ, ಅಲ್ಲಿ ಎಷ್ಟು ಜನರನ್ನ ಮುಗಿಸಿದ್ದೀರಿ ಅಂತ. ಆಗ ಇದೇ ಎ ಕೆ ಭಾರತಿ ಹೇಳ್ತಾರೆ, ಮುಗಿಸೋದು ಮಾತ್ರ ನಮ್ಮ ಕೆಲಸ, ಲೆಕ್ಕ ಹಾಕೋದು ನಮ್ಮ ಕೆಲಸ ಅಲ್ಲ, ಲೆಕ್ಕವನ್ನು ಪಾಕಿಸ್ತಾನದವರೇ ಮಾಡಿಕೊಳ್ತಾರೆ ಅಂತ. ಇನ್ನು ಅದೆಷ್ಟು ವಿಮಾನಗಳನ್ನು, ಡ್ರೋನ್ಗಳನ್ನು ಹೊಡೆದು ಉರುಳಿಸಿದ್ದೀರಿ ಅನ್ನೋ ಪ್ರಶ್ನೆಗೆ ಅದು ಆಪರೇಷನ್ ಡೀಟೇಲ್ಸ್, ಅದನ್ನು ಕೇಳಬೇಡಿ, ನಮ್ಮ ಟಾರ್ಗೆಟನ್ನು ಪೂರ್ತಿ ಮಾಡಿದ್ದೀವಿ ಅಂತ ಹೇಳಿ ನಾವು ಅಂದುಕೊಂಡಿದ್ದನ್ನು ಸದ್ಯಕ್ಕೆ ಮುಗಿಸಿದ್ದೀವಿ ಅನ್ನೋ ತರಹದ ಉತ್ತರಗಳನ್ನು ಕೊಡ್ತಾರೆ. ಒಟ್ಟಿನಲ್ಲಿ ಪಾಕಿಸ್ತಾನದಲ್ಲಿ ಈಗ ಏನೆಲ್ಲ ಆಗಿದೆ ಅದಕ್ಕೆ ನಾವೇ ಹೊಣೆಗಾರರು ಅಂತಾರೆ. ಇನ್ನು ಭಾರತದ operation sindoor ನಿಲ್ಲಿಸಿಲ್ಲ, ಪಾಕಿಸ್ತಾನದ ಗಡಿಯಲ್ಲಿ ನಮ್ಮ ಏರ್ ಡಿಫೆನ್ಸ್ ಹಾಗೇ ಇದೆ, ಯುದ್ಧ ವಿಮಾನಗಳು ರೆಡಿಯಾಗಿ ನಿಂತಿವೆ ಅಂತ, ನಾವು ಯಾವಾಗ ಬೇಕಾದರೂ ಪಾಕಿಸ್ತಾನದ ಮೇಲೆ ದಾಳಿ ಮಾಡೋಕ್ಕೆ ಸಿದ್ಧರಾಗಿದ್ದೀವಿ ಅನ್ನೋ ವಾರ್ನಿಂಗನ್ನು ಪಾಕಿಸ್ತಾನಕ್ಕೆ ಕೊಟ್ಟರು. ಇವರ ಜೊತೆ ನೌಕಾಪಡೆಯ ಡಿ ಜಿ ಕೂಡ, ನಮ್ಮ ನೌಕಾಪಡೆ ಕರಾಚಿಯನ್ನು ಸುತ್ತುವರೆದಿದೆ, ಯಾವಾಗ ಬೇಕಾದರೂ ಅಲ್ಲಿನ ಬಂದರನ್ನು ವಶಕ್ಕೆ ಪಡೆದುಕೊಳ್ಳೋ ತಾಕತ್ತು ನಮಗಿದೆ, ಯಾವ ಕ್ಷಣದಲ್ಲಾದರೂ ಏನನ್ನ ಬೇಕಾದರೂ ಮಾಡ್ತೀವಿ ಅನ್ನೋದನ್ನು ಹೇಳಿದರು. ಇನ್ನು ಚೈನಾದ ಪವರ್ಫುಲ್ ಡ್ರೋನ್ ಅಂತ ಹೇಳೋ ಪಿ ಎಲ್ ಫಿಫ್ಟೀನನ್ನು ಹೊಡೆದು ಉರುಳಿಸಿದ್ದೀವಿ ಅಂದರು. ಅದರ ಫೋಟೋ ಕೂಡ ತೋರಿಸಿದ್ರು. ಇನ್ನು ಇತ್ತೀಚೆಗೆ ಟರ್ಕಿಯ ಡ್ರೋನ್ಗಳು ಪವರ್ಫುಲ್ ಮತ್ತೆ ಅದೇನು ವಿಶೇಷತೆ ಅಂತಾರೆ ಅನ್ನೋ ಪ್ರಶ್ನೆಗೆ ಏರ್ ಮಾರ್ಷಲ್ ಕೊಟ್ಟ ಉತ್ತರ ಹೇಗಿತ್ತು ಗೊತ್ತಾ? ಆಗಲೇ ನಾನು ತೋರಿಸಿದ ಫೋಟೋ ಟರ್ಕಿಯ ಇಹಾ ಡ್ರೋನ್ ಅಂತಾರೆ. ಅಲ್ಲಿಗೆ ಭಾರತದ ಕಡೆ ಬರೋ ಚೈನಾದ ಡ್ರೋನ್ ಆಗಲಿ, ಇಲ್ಲ ಟರ್ಕಿಯ ಡ್ರೋನ್ ಆಗಲಿ, ಯುದ್ಧ ವಿಮಾನ ಆಗಲಿ, ಮಿಸೈಲ್ಗಳೇ ಆಗಲಿ, ಅವುಗಳನ್ನು ಗಡಿ ದಾಟೋಕೆ ನಾವು ಬಿಡಲ್ಲ, ನಮ್ಮ ಸೇನೆ ಅಷ್ಟರ ಮಟ್ಟಿಗೆ ಕಾರ್ಯಕ್ಷಮತೆಯನ್ನು ಹೊಂದಿದೆ ಅನ್ನೋದನ್ನು ಹೇಳಿದ್ರ ಜೊತೆಗೆ ಚೀನಾ ಮತ್ತು ಪಾಕಿಸ್ತಾನದ ಮರ್ಯಾದೆಯನ್ನು ವಿಶ್ವ ಮಟ್ಟದಲ್ಲಿ ಹರಾಜು ಹಾಕಿದ್ರು. ಇದರ ಮಧ್ಯೆ ಭಾರತ ಕಿರಾನಾ ಹಿಲ್ಸ್ನ ನ್ಯೂಕ್ಲಿಯರ್ ಬೇಸ್ಗೆ ಮಿಸೈಲ್ ನುಗ್ಗಿಸಿ ಹೊಡೆದಿರೋದು ನಿಜಾನಾ ಅನ್ನೋ ಪತ್ರಕರ್ತರ ಪ್ರಶ್ನೆಗೆ, ಕಿರಾನಾದಲ್ಲಿ ಪಾಕಿಸ್ತಾನದ ನ್ಯೂಕ್ಲಿಯರ್ ಬೇಸ್ ಇದೆಯಾ, ಇದು ನಮಗೆ ಗೊತ್ತಿಲ್ಲ, ನಾವು ಅಲ್ಲಿಗೆ ಹೊಡೆದಿಲ್ಲ ಅಂತ ನಗ್ನಗ್ತಾ ಹೇಳಿ ಏನಾದರೂ ಅರ್ಥ ಮಾಡ್ಕೊಳ್ಳಿ ಅನ್ನೋ ಥರ ಹೇಳಿದ್ರು. ಗೆಳೆಯರೆ, ಶನಿವಾರ ಪಾಕಿಸ್ತಾನದಲ್ಲಿ ಭೂಕಂಪ ಉಂಟಾಗಿತ್ತು. ಅದು ಕಿರಾನಾ ಹಿಲ್ಸ್ ಅಕ್ಕಪಕ್ಕದಲ್ಲೇ. ಈಗ ನಿನ್ನೆ ಕೂಡ ಮತ್ತೆ ನಾಲ್ಕು ಪಾಯಿಂಟ್ ಆರು ತೀವ್ರತೆಯಲ್ಲಿ ಮತ್ತೆ ಎರಡು ಸಲ ಭೂಕಂಪ ಆಗಿದೆ. ಶನಿವಾರದಿಂದ ಒಟ್ಟು ಐದು ಬಾರಿ ಭೂಕಂಪ ಆಗಿದೆ. ಶನಿವಾರ ಬಹಳಷ್ಟು ಮಾಧ್ಯಮಗಳು ಇದೇ ಕಿರಾನಾ ಹಿಲ್ಸ್ ಪಕ್ಕದಲ್ಲೇ ಭಾರತ ದಾಳಿಯನ್ನು ಮಾಡಿದೆ ಅನ್ನೋ ವರದಿಗಳನ್ನು ಮಾಡಿದ್ವು. ಈಗ ಅಲ್ಲಿ ಪದೇ ಪದೇ ಭೂಕಂಪ ಆಗ್ತಾ ಇರೋದನ್ನು ನೋಡ್ತಾ ಇದ್ರೆ, ಈಗ ಅಮೆರಿಕದ ವಿಮಾನ ಬಂದಿರೋದು ಎಲ್ಲವನ್ನ ನೋಡ್ತಾ ಇದ್ರೆ ಅನುಮಾನಗಳು ಹೆಚ್ಚಾಗ್ತಾ ಇವೆ. ಇನ್ನು ಕಿರಾನಾ ಹಿಲ್ಸ್ ಅನ್ನೋದು ಬೆಟ್ಟ, ಅಲ್ಲಿ pakistan ನ್ಯೂಕ್ಲಿಯರ್ಗೆ ಸಂಬಂಧಪಟ್ಟ ಸ್ವತ್ತುಗಳನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಲಾಗತ್ತೆ. ಈ ಬೆಟ್ಟದಲ್ಲಿ ಟನಲ್ ಮಾಡಿಕೊಂಡಿದ್ದಾರೆ, ಅಲ್ಲಿ ನ್ಯೂಕ್ಸ್ ಇವೆ. ಅದರ ಪಕ್ಕದಲ್ಲಿ ಸರ್ವದ ಏರ್ ಬೇಸ್ ಇದೆ. ಸರ್ವದ ಏರ್ ಬೇಸ್ನಲ್ಲಿ ಅಮೆರಿಕದ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳಿವೆ. ಜೊತೆಗೆ ಪಾಕಿಗಳ ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನು ಹೊತ್ತೊಯ್ಯೋಕೆ ಅದನ್ನೇ ಬಳಸಬೇಕಾಗಿತ್ತು. ಹಾಗಾಗಿ ಸದಾಕಾಲ ಎಫ್ ಸಿಕ್ಸ್ಟೀನ್ ಇರ್ತಾ ಇದ್ದ ಸರ್ವದ ಏರ್ ಬೇಸ್ ಪಕ್ಕದ ಕಿರಾನಾ ಹಿಲ್ಸ್ನಲ್ಲೇ ನ್ಯೂಕ್ಲಿಯರ್ ಬೇಸ್ಗಳನ್ನು ಮಾಡಿಕೊಂಡಿದೆ. ಯಾವಾಗ ಬೇಕೋ ಆಗ ಅರ್ಜೆಂಟಲ್ಲಿ ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನು ಹತ್ತಿರದಲ್ಲಿರೋ ಎಫ್ ಸಿಕ್ಸ್ಟೀನ್ ಏರ್ ಬೇಸ್ಗಳಿಗೆ ರವಾನೆ ಮಾಡೋಕೆ ಸುಲಭ ಆಗುತ್ತೆ ಅನ್ನೋ ಕಾರಣದಿಂದ ಈ ಕಿರಾನಾ ಹಿಲ್ಸಲ್ಲಿ ನ್ಯೂಕ್ಲಿಯರ್ ಬೇಸ್ಗಳನ್ನು pakistan ಮಾಡಿಕೊಂಡಿದೆ. ಇನ್ನು ಈ ನ್ಯೂಕ್ಲಿಯರ್ ಬೇಸ್ಗಳು ಅಮೆರಿಕದ ಕಣ್ಗಾವಲಲ್ಲಿ ಇವೆ. ಇನ್ನೊಂದಷ್ಟು ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನು ನೂರ್ಖಾನ್ ಏರ್ ಬೇಸ್ಗಳಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನು ಈಗಾಗಲೇ ಭಾರತೀಯ ಸೇನೆ ಹೊಡೆದು ಹಾಕಿದೆ. ಅದನ್ನು ಪಾಕಿಸ್ತಾನದವರೇ ವಿಡಿಯೋ ಮಾಡಿ ಮಾಡಿ ಹಾಕಿರೋದು ನಾವೆಲ್ಲರೂ ನೋಡೇ ಇದ್ದೀವಿ. ಇದು ಪಾಕಿಸ್ತಾನದ ಪ್ರಮುಖ ಏರ್ ಬೇಸ್ ಕೂಡ. ಈ ನೂರ್ಖಾನ್ ಏರ್ ಬೇಸ್ ಇಸ್ಲಾಮಾಬಾದಿಂದ ಕೇವಲ ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿಗೆ ಭಾರತದ ಬ್ರಹ್ಮೋಸ್ ಹೊಡೆದಿರೋ ಏಟಿಗೆ ಈಗ ನೂರ್ಖಾನ್ ಅನ್ನೋದು ಎಲ್ಲಿದೆ ಅನ್ನೋದನ್ನು ಹುಡುಕೋ ಥರ ಆಗೋಗಿದೆ. ಇದೇ ದಾಳಿಯಲ್ಲಿ ಭಾರತದ ಮಿಸೈಲ್ಗಳು ಪಾಕಿಸ್ತಾನದ ನ್ಯೂಕ್ಲಿಯರ್ ಪ್ರದೇಶಗಳನ್ನು ನಾಶ ಮಾಡಿವೆ ಅನ್ನೋ ಸುದ್ದಿ ಬರ್ತಾ ಇದೆ. ಹಾಗಂತ ನೇರವಾಗಿ ಭಾರತೀಯ ಸೇನೆ ಅಲ್ಲಿಗೆ ಹೊಡೆದಿಲ್ಲ, ಅಕ್ಕಪಕ್ಕಕ್ಕೆ ಹುಡುಕಿ ಹೊಡೆದಿದ್ದಾರೆ. ಯಾಕಂದ್ರೆ ನೇರವಾಗಿ ನ್ಯೂಕ್ಲಿಯರ್ ಪ್ಲಾಂಟ್ಗಳಿಗೆ ಹೊಡೆದಿದ್ರೆ ಇಷ್ಟೊತ್ತಿಗೆ ಪಾಕಿಸ್ತಾನದ ಕತೆ ಅಧೋಗತಿ ಆಗ್ತಾ ಇತ್ತು. ಪಕ್ಕದಲ್ಲಿರೋ ಸರ್ವದ ಏರ್ ಬೇಸ್ಗಳಿಗೆ ಹೊಡೆದಿರೋದು ಈಗ ಅಲ್ಲಿ ಕಿರಾನಾ ಹಿಲ್ಸ್ನಲ್ಲಿರೋ ನ್ಯೂಕ್ಲಿಯರ್ ಅಸೆಟ್ಸ್ಗಳಿಗೂ ಏಟು ಬಿದ್ದು ಒಂದಷ್ಟು ಲೀಕೇಜ್ ಆಗ್ತಾ ಇದೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಹೀಗಾಗಿ ಅಮೆರಿಕದ ಬಿ ತ್ರೀ ಫಿಫ್ಟಿ ವಿಮಾನ ಪಾಕಿಸ್ತಾನಕ್ಕೆ ಬಂದಿದೆ. N triple one S Z serial ನಂಬರ್ನ ವಿಮಾನ ಅದು. ಇದು ಎನ್ ಎನ್ ಎಸ್ ಎ ಅಂದರೆ ನ್ಯಾಷನಲ್ ನ್ಯೂಕ್ಲಿಯರ್ ಸೆಕ್ಯೂರಿಟಿ ಅಡ್ಮಿನಿಸ್ಟ್ರೇಷನ್ನ ವಿಮಾನ. ಇದು ಅಣು ವಿಕಿರಣವನ್ನು ಪತ್ತೆ ಮಾಡೋ ವಿಮಾನ. ಪಾಕಿಸ್ತಾನದಲ್ಲಿ ಎಲ್ಲವೂ ಸರಿ ಇದ್ದಿದ್ರೆ ಈ ವಿಮಾನ ಏನು ಅಮೆರಿಕದಿಂದ ಪಾಕಿಸ್ತಾನಕ್ಕೆ ಬಿರಿಯಾನಿ ತಿನ್ಕೊಂಡು ಹೋಗೋಕೆ ರೌಂಡ್ಸ್ ಬಂದಿದ್ದಾರೇನ್ರಿ? ಗೆಳೆಯರೆ, ಅಮೆರಿಕದ ಒಂದು ವಿಮಾನ ಪಾಕಿಗಳ ಜೊತೆ ಬಿರಿಯಾನಿ ತಿನ್ನೋಕೆ ಬಂದಿದೆ ಅಂತ ಅಂದ್ಕೊಳ್ಳೋಣ ಅಂದರೆ ಈಜಿಪ್ಟ್ನ E G Y one nine one six ಯುದ್ಧ ವಿಮಾನ ಕೂಡ ಬಂದಿದೆ. ಇವರೇನು ಕುಷ್ಕಾ ಕಬಾಬ್ ತಿನ್ನೋಕೆ ಬಂದಿಲ್ಲ, ಬದಲಾಗಿ ಬೋರಾನನ್ನು ತುಂಬಿಕೊಂಡು ಪಾಕಿಸ್ತಾನಕ್ಕೆ ಬಂದಿದ್ದಾರೆ. ಇದಕ್ಕೆ ಆದೇಶವನ್ನು ಅಮೆರಿಕ ಕೊಟ್ಟಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ವಿಮಾನ ಪಾಕಿಸ್ತಾನಕ್ಕೆ ಬಂದ ತಕ್ಷಣ ಈಜಿಪ್ಟ್ನ ವಿದೇಶಾಂಗ ಸಚಿವ, ಭಾರತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರಿಗೆ ಕರೆಯನ್ನ ಮಾಡಿ ಮಾತಾಡಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಭಾರತ ಪಾಕಿಸ್ತಾನದ ನ್ಯೂಕ್ಲಿಯರ್ ಸ್ಥಾವರಗಳಿಗೆ ಹೊಡೆದಿದೆ, ನೀವು ನಮ್ಮ ಮೇಲೆ ಯಾವುದನ್ನು ಉಪಯೋಗ ಮಾಡ್ತೀವಿ ಅಂತೀರೋ ಅದನ್ನೇ ಹೊಡೆದು ಹಾಕುವಷ್ಟು ತಾಕತ್ತು ಭಾರತಕ್ಕೆ ಇದೆ ಅನ್ನೋದನ್ನು ನಮ್ಮ ಸೇನೆ ತೋರಿಸಿದೆ. ಇದೆಲ್ಲ ಆದ ಮೇಲೆ pakistan ಅಮೆರಿಕದ ಟ್ರಂಪ್ ಅಣ್ಣನಿಗೆ ಕರೆಯನ್ನ ಮಾಡಿ ಭಾರತ ನಮ್ಮ ಮೂಲಕ್ಕೆ ಹೊಡೆದು ಬಿಟ್ಟಿದೆ, ಅಲ್ಲಿಂದ ಎಲ್ಲವೂ ಲೀಕ್ ಆಗ್ತಾ ಇದೆ, ಈಗ ಕದನ ವಿರಾಮ ಘೋಷಣೆ ಮಾಡೋಕ್ಕಾದ್ರೂ ಹೇಳಿ, ಇಲ್ಲ ಅಂದರೆ ಪಾಕಿಸ್ತಾನದಲ್ಲಿ ಲಕ್ಷಾಂತರ ಜನರು ಸತ್ತು ಹೋಗ್ತಾರೆ, ಅದು ಅಮಾಯಕರು ಸತ್ತು ಹೋಗ್ತಾರೆ ಅನ್ನೋದನ್ನ ಕೇಳ್ಕೊಂಡಿದ್ರು. ಅದಕ್ಕೆ ಟ್ರಂಪ್ ಅಣ್ಣನ ಕಾಲನ್ನು ಹಿಡ್ಕೊಂಡಿದ್ರು. ಅಲ್ಲ ರೀ, ಈ ಪಾಕಿಗಳು ಸತ್ರೆ ಭೂಮಿಗೆ ಲಾಸ್ ಏನಾಗುತ್ತೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವರಿಗೆ ಭೂಮಿ ಮೇಲೆ ಏನೂ ಇಲ್ಲ, ಎಲ್ಲವೂ ಅವರು ಸತ್ತ ಮೇಲೆ ಜನ್ನತ್ತಲ್ಲಿ ಸಿಗುತ್ತೆ ಅನ್ನೋದನ್ನು ನಂಬ್ಕೊಂಡಿರೋರು.
ಮೇಲೆ ಸ್ವರ್ಗ ಇದೆ, ಅಲ್ಲೇ ಎಪ್ಪತ್ತೆರಡು ಕನ್ಯೆಯರು ಇರ್ತಾರೆ ಅನ್ನೋ ಯೋಚನೆಯಲ್ಲಿ ಇರುವಾಗ ಅವರು ಭೂಮಿ ಮೇಲೆ ಯಾಕ್ರಿ ಇರಬೇಕು? ಅವರು ಭೂಮಿಗೆ ಭಾರ ಅಲ್ವೇನ್ರಿ? ಭೂಮಿಯನ್ನು ಸ್ವರ್ಗವಾಗಿ ಮಾಡಿ ಈ ಸ್ವರ್ಗದಲ್ಲಿ ಬದುಕಿ ಅಂದರೆ ನಮಗೆ ಮೇಲೆಲ್ಲ ಜನ್ನತ್ನಲ್ಲಿ ಎಪ್ಪತ್ತೆರಡು ಕನ್ಯೆಯರು ಸಿಗ್ತಾರೆ, ಅದಕ್ಕಾಗಿ ನಾವು ಇನ್ಯಾರನ್ನ ಹತ್ಯೆಯನ್ನು ಮಾಡ್ತೀವಿ, ಇನ್ನೇನೋ ಮಾತಾಡ್ತೀವಿ ಅಂದರೆ ಅವರು ಯಾಕ್ರಿ ಭೂಮಿ ಮೇಲೆ ಇರಬೇಕು? ಆದರೂ ಏನು ಮಾಡೋದು, ಟ್ರಂಪ್ ಅಣ್ಣ ನಾನು ಟ್ವೀಟ್ ಮಾಡ್ತೀನಿ, ನೀವು ಕರೆಯನ್ನು ಮಾಡಿ ಮಾತಾಡಿ ಅಂತ ಹೇಳಿದ ಮೇಲೆ ಪಾಕಿಸ್ತಾನದ ಡಿ ಜಿ ಎಮ್ ಭಾರತಕ್ಕೆ ಕರೆಯನ್ನು ಮಾಡಿ ಕದನ ವಿರಾಮ ಘೋಷಣೆ ಮಾಡ್ತಾರೆ. ಅದನ್ನೇ ಟ್ರಂಪ್ ಅಣ್ಣ ನಾನು ಮಾಡಿದ್ದೀನಿ ಮಾಡಿದ್ದೀನಿ ಕದನ ವಿರಾಮ ಘೋಷಣೆ ಮಾಡಿಸಿ ಅದೇನೋ ದಬಾಕಿದ್ದೀನಿ ಅಂತಿದ್ದಾನಲ್ಲ, ಅದನ್ನು ನಿಜವಾಗ್ಲೂ ಮಾಡಿರೋದು ಭಾರತ. ಯಾಕಂದ್ರೆ ಆ ಕಿರಾನ ಹಿಲ್ಸ್ನ ನ್ಯೂಕ್ಲಿಯರ್ ಅಸೆಟ್ಸ್ ಅಮೆರಿಕದ ಕಣ್ಗಾವಲಲ್ಲಿ ಇರೋದು. ಈಗ ಅವುಗಳನ್ನೇ ಭಾರತ ಬಿಟ್ಟಿಲ್ಲ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಾದರೆ ಜಗತ್ತಿನ ಪವರ್ಫುಲ್ ಏರ್ ಫೋರ್ಸ್ ಭಾರತ ಆಗತ್ತೆ. ಇದು ಅಮೆರಿಕಾಗೆ ತಲೆನೋವಾಗ್ತಾ ಇದೆ. ಅದಕ್ಕೆ ಟ್ರಂಪ್ ಟ್ವೀಟ್ ಮಾಡಿದ್ರಲ್ಲಿ ಇದ್ದದ್ದು ಮಿಲಿಯನ್ ಗಟ್ಟಲೆ ಜನರು ಸಾಯ್ತಾರೆ ಅಂತ. ಆದರೂ ಭಾರತ ಈ ಬಾರಿ ಮಾಡಿದ್ದು, ನೀವು ಉಗ್ರರನ್ನು ಕಳಿಸಿ ಭಾರತದ ಒಳಗೆ ಹತ್ಯೆ ಮಾಡಿಸ್ತೀವಿ ಅನ್ನೋದಾದರೆ ಅವರ ನೆಲೆಗಳನ್ನು ಬಿಡಲ್ಲ ಅಂತ ಅವುಗಳನ್ನೇ ಉಡಿಸ್ ಮಾಡಿದ್ರು. ಇನ್ನು ಯುದ್ಧ ವಿಮಾನಗಳು ಮತ್ತು ಡ್ರೋನ್ಗಳನ್ನು ಬಳಸ್ತಾ ಇದ್ದ ಪಾಕಿಗಳ ವಾಯುನೆಲೆಗಳನ್ನು ಧ್ವಂಸ ಮಾಡ್ತು. ಕೊನೆಗೆ ನಾನು ಭಾರತದ ಮೇಲೆ ಅಣ್ವಸ್ತ್ರ ಹಾಕ್ತೀನಿ ಅಂತ ಪಾಕಿಗಳು ಹೆದರಿಸ್ತಾ ಇದ್ರೆ ಭಾರತ ಇಲ್ಲಿಂದಲೇ ಮಿಸೈಲ್ ಹಾರಿಸಿ ಅಲ್ಲೂ ಡ್ಯಾಮೇಜ್ ಮಾಡಿ ನೀವು ನಮ್ಮ ಮೇಲೆ ಪ್ರಯೋಗ ಮಾಡ್ತೀನಿ ಅನ್ನೋದನ್ನು ನಾವು ಯಾವುದನ್ನು ಬಿಡಲ್ಲ ಅನ್ನೋದನ್ನು ಹೇಳ್ತಾ ಇದೆ. ಹಾಗಾದರೆ ಅಲ್ಲಿ ನ್ಯೂಕ್ಲಿಯರ್ ಬೇಸ್ ಇರೋದು ಭಾರತಕ್ಕೆ ಗೊತ್ತಿಲ್ವಾ ಅಂದರೆ ಖಂಡಿತ ಗೊತ್ತಿದೆ, ಗೊತ್ತಿದ್ದೇ ಮಾಡಿರೋದು. ಯಾಕಂದರೆ ನಾವು ಈ ಬಾರಿ ಬಳಕೆ ಮಾಡ್ತಾ ಇರೋದು ನಮ್ಮದೇ ಸ್ಯಾಟಲೈಟ್, ಅದು ಇಸ್ರೋದು. ಹಾಗಿದ್ದಾಗ ಅದು ಗೊತ್ತಾಗಿಲ್ಲ ಅನ್ನೋದೇ ಸುಳ್ಳು. ಜೊತೆಗೆ ajit doval ಪಾಕಿಸ್ತಾನದ ಇಂಚಿಂಚನ್ನು ಅರೆದು ಕುಡಿದಿರೋರು. ಹೀಗಿದ್ದಾಗ ಬೇಸ್ಗಳು ಗೊತ್ತಿಲ್ಲದೆ ಪಕ್ಕದಲ್ಲಿರೋ ನಾಗರಿಕರಿಗೆ ಒಬ್ಬರಿಗೂ ಏನು ಗಾಯವೂ ಆಗದ ರೀತಿ ಕರಾರು ಒಕ್ಕಾಗಿ ಹೇಗ್ರಿ ದಾಳಿಯನ್ನು ಮಾಡೋಕ್ಕಾದ್ರೂ ಆಗುತ್ತೆ? ಯೋಚನೆಯನ್ನು ಮಾಡಿ. ಇನ್ನು operation sindoor ಮುಗಿದಿಲ್ಲ ಅನ್ನೋದನ್ನು ನಾನಲ್ಲ, ಪ್ರಧಾನಿ modi ಅವರು ಹೇಳಿದ್ದಾರೆ, ಹಾಗೆಯೇ ಸೇನಾಧಿಕಾರಿಗಳು ಹೇಳಿದ್ದಾರೆ. ಇಲ್ಲದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದವರಿಗೆ ಯಾಕೆ ಕದನ ವಿರಾಮ ಅನ್ನೋದಕ್ಕೆ ಈಗ ಉತ್ತರ ಸಿಕ್ಕಿರತ್ತೆ. ದೇಶದ ರಕ್ಷಣೆ ವಿಚಾರದಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡು ಮಾತಾಡೋಕೆ ಇಲ್ಲಿರೋದು ಗುಲಾಮಿ ಮನಸ್ಥಿತಿಯ ಸರ್ಕಾರ ಅಲ್ಲ, ಬಿರಿಯಾನಿ ತಿನ್ನೋಕೆ ಹೋಗೋ ಪ್ರಧಾನಿ ಕೂಡ ಅಲ್ಲ, ಸೇನೆಯನ್ನು ಕಟ್ಟಿ ಹಾಕಿ ಯುದ್ಧ ಮಾಡಿ ಅಂತ ಹೇಳೋ ಭಾರತ ಕೂಡ ಇದಲ್ಲ. ಇದು ಗೆಳೆಯರೆ, ಪಾಕಿಸ್ತಾನದ ಮೂಲಕ್ಕೆ ಹೋಗಿ ಭಾರತ ಹೊಡೆದಿರೋದ್ರ ಪಾಕಿಗಳು ನಾವು ಅಣ್ವಸ್ತ್ರ ಬಳಕೆ ಮಾಡ್ತೀವಿ ಅಂತಿದ್ರೆ ಅದನ್ನು ಬಿಡದ ಭಾರತೀಯ ಸೇನೆಯ ಕಾರ್ಯಕ್ಷಮತೆಯ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.